ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನು ಕಾರ್ಮಿಕ ಘಟಕ ವಿಭಾಗಕ್ಕೆ. ಸಂತೋಷ್ ಅಣ್ಣ ಅಂತವರು ನಿನ್ನೆನೋ ಮೊನ್ನೆನೋ ಮಾತಾಡ್ತಾ ಇದ್ರು, ನಾನು ನೋಡಿದೆ ಟಿವಿಯಲ್ಲಿ. ಆತನು ಕೌನ್ಸಿಲರು ಅಲ್ಲ, ನಿಂತೂ ಇಲ್ಲ, ಗೆದ್ದೂ ಇಲ್ಲ. ಬರ್ತಾನೆ, ಯಾವಾಗ ನೋಡಿದ್ರು ಲಾಟ್ರಿ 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 ಅಂತಾನೆ. 86,000 ಜನ ಲಾಟ್ರಿ ಮುಖಾಂತರ ಓಟ್ ಹಾಕ್ರ? ಈತನು ಮಾತಾಡೋದು ನಮ್ಮನ್ನು ಅವಮಾನ ಮಾಡ್ತಾ ಇಲ್ಲ ಈತನು ದಲಿತರನ್ನ. ವಿನಯ್ ಸ್ವಾಮಿ ಹತ್ರ ಆಯ್ತು, ಆತನ ನಾಶನ ಮಾಡಿಬಿಟ್ಟು ಇವಾಗ ಇಲ್ಲೋಗವನೆ ಸುಧಾಕರಣ ಇಂಥವ್ರನ್ನೆಲ್ಲ ಇಕ್ಕೋಬೇಡ ಪಕ್ಕದಲ್ಲಿ. ಏನು ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾನೆ. ಫಸ್ಟ್ ಯಾವುದನ್ನೊಂದು ವಾರ್ಡ್ ನೋಡಿ ಹುಡ್ಕೊಂಡು ನೀನು ನಿಂತು ಲಾಟ್ರಿ ಮುಖಾಂತರ ಗೆದ್ದು ಬಂದು ಕುತ್ಕೊಂಡು ಮಾತಾಡು. ಮಾತಾಡ್ತೀಯ, ಬಾಯಿಗೆ ಏನು ಬಂದರೆ ಅದೆಲ್ಲ ಮಾತಾಡ್ತೀಯ. ಬಾನ ಎಲ್ಲ ನಾವು ಮಾತಾಡೋದು, ನಾವಿಬ್ರು ಕುತ್ಕೊಳ್ಳೋಣ ಬಾ ಸಂತೋಷ ಅಣ್ಣ.
ಅಂದರೆ ಬಹಿರಂಗ ಚರ್ಚೆಗೆ ನೀವು ಆಹ್ವಾನ ಮಾಡ್ತಾ ಇದ್ದೀರಿ.
ಬಾ ಬಾ, ಬರ್ತೀನಿ ಬಾ. ನಾನು ಕಾಂಗ್ರೆಸ್ಸು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನು, ನೀನೇನೋ ನನಗೆ ಗೊತ್ತಿಲ್ಲ. ಸುಮ್ಮನೆ ಬರ್ತೀಯ, ಅವ್ರು ಕರೀತಾರೆ, ಬಂದು ಕುತ್ಕೊಂತೀಯ, ಮಾತಾಡ್ತೀಯ. ಇರೋ ಲೆಕ್ಕದಲ್ಲಿ ನೀನೇನು ಮಾತಾಡಿದ್ರು ನಾವು ಲೆಕ್ಕಕ್ಕೆ ಹಾಕೋಬಾರ್ದು. ಅಂದರೆ ಏನಂದರೆ ಅದು ಮಾತಾಡ್ತೀಯ ಅಂತ ಬಂದು ಮಾತಾಡ್ತಾ ಇದ್ದೀವಿ. ಸರಿ ಬಾ.